ಆಮೇಲೆ ದೇವರ ಪೂಜೆ
ಎಲ್ಲ ಮುಗಿಸಿ ಸ್ನಾನ ಮಾಡಿದ್ದವಳ.
ಪೂಜೆಯನ್ನು ಮಾಡಿ ಮನೆಯವರಿಗೆ ಬೇಕು ಬೇಕಾದಂತಹ ಪದಾರ್ಥವನ್ನೆಲ್ಲ ತಯಾರಿಸಿಕೊಟ್ಟು ಇಲ್ಲಿಗೆ ಬರುವಾಗ ದಾರಿಯಲ್ಲಿ ಪರಪುರುಷರು ನನ್ನನ್ನು ನೋಡಿ ಒಂದು ರೀತಿ ನಗಾಡುವುದು.
ಹ್ಮ್ ಅಯ್ಯೋ ನನ್ನ ಗ್ರಾಚಾರವೇ. ಅದುವೇ ಪರಪುರುಷರು ಇವಳನ್ನು ನೋಡಿ
ಅದು ಪರಪುರುಷರಲ್ಲ,
ಪರಪುರುಷನಲ್ಲ, ಪರಪುರುಷ ಎಂಜಲಲ್ವಮ್ಮ ಅದು?
ಎಂತದು ಹೇಳಬಾರ್ದು.
ಎಂಜಲು ಯೋಚನೆ ಮಾಡುವಾಗ
ಆ ಎಂತದ್ದು? ಆ ಹೇಳು, ಪ್ರಸಾದ ಅದು.
ಆಗ್ಲಿ, ಆದ್ರೆ ಒಂದು ನಿಂಬೆಹಣ್ಣಿನ ಪಾನಕ ಕೊಟ್ಟು ಈಗ ಬರ್ತೇನೆ ಅಂತ ಹೇಳಿ ಬಂದೆ.
ಆ ಹ್ಮ್ ಈ ಕಡೆ ಬಂದಿ, ಪಾಪ ನಿನಗೆ ಕಷ್ಟ.
ಹೌದೌದು, ಹೌದು
ಯಾಕೆ? ನೀನು ನನ್ನ ಹಾಗೆ ಗಂಡನನ್ನು ಹೊಂದಿಕೊಂಡವಳು.
ಅಲ್ವಾ?
ಇವಳಿಗೇನು ಇವಳಿಗೇನು ರೋಗ?
ಹೌದು.
ಇವಳಿಗೆ ಗಂಡ
ನಿಮಗೆ ಗಂಡ ಇದ್ದಾರಾ?
ಗಂಡ ಇಲ್ಲದಿದ್ರೆ ಏನಮ್ಮ, ತಾವೇ ಹೇಳಿಕೊಟ್ಟವರಲ್ಲಿ ಹೆಮ್ಮಕ್ಕಳು ಹೇಗೆ ಬದುಕಬೇಕು ಎನ್ನುವ ಹಾಗೆ ನೇಮ ಹೋಮ ನಿಯಮ
ಆ ಏನು? ಹ್ಮ್ ಆ ನೇಮ
ನೇಮಕ್ಕೆ ನೀನು ಆಗ್ಲಿಕ್ಕಿಲ್ಲ.
ಅಲ್ಲ, ಹೆಮ್ಮಕ್ಕಳಾದವರು ಅದನ್ನೆಲ್ಲ ಕ್ರಮಬದ್ಧವಾಗಿ ಮಾಡಬೇಡ್ವಿ.
ಆ ಮಾಡ್ಬೇಕು.
ನಾನು ಸೂರ್ಯೋದಯಕ್ಕಿಂತ ಮುಂಚೆ ಇದ್ದು ಮನೆಯ ಮುಂದೆ ಸೆಗಣಿಯನ್ನು ಸಾರಿಸಿ,
ಸಗಣಿ ಹಾಕಿದ್ದ
ಮೊದಲು ಹಾಕಿದ್ದು ಆಮೇಲೆ ಸಾರಿಸಿದ್ದು, ರಂಗವಲ್ಲಿಯನ್ನಿಟ್ಟು ದೇವರ ಪೂಜೆಯನ್ನು ಮಾಡಿ ಆಮೇಲೆ ಸ್ನಾನ ಮೊದಲಾಗಿದೆ, ಆಮೇಲೆ ದೇವರ ಪೂಜೆ
ಹ್ಮ್ ಆ ಆ ಹ್ಮ್ ಎಲ್ಲ ಮುಗಿಸಿ ಸ್ನಾನ ಮಾಡಿದ್ದವಳ.
ಪೂಜೆಯನ್ನು ಮಾಡಿ ಮನೆಯವರಿಗೆ ಬೇಕು ಬೇಕಾದಂತಹ ಪದಾರ್ಥವನ್ನೆಲ್ಲ ತಯಾರಿಸಿಕೊಟ್ಟು ಇಲ್ಲಿಗೆ ಬರುವಾಗ ದಾರಿಯಲ್ಲಿ ಪರಪುರುಷರು ನನ್ನನ್ನು ನೋಡಿ ಒಂದು ರೀತಿ ನಗಾಡುವುದು.
ಆ ಹ್ಮ್ ಅಯ್ಯೋ ನನ್ನ ಗ್ರಾಚಾರವೇ. ಅದುವೇ ಪರಪುರುಷರು ಇವಳನ್ನು ನೋಡಿ,
ಅದು ಪರಪುರುಷರಲ್ಲ,
ಪರಪುರುಷನಲ್ಲ, ಪರಪುರುಷರು
ಅಂದ್ರೆ ಬೇರೆ ಹುಡುಗರು ಪುರುಷರು ನೋಡಿ ಅದು ಇವಳನ್ನು ಏನು ಮಾಡಿದ್ರು?
ಆಯ್ತು, ಹೌದೌದು.
ನೋಡುವುದು, ಒಂದು ರೀತಿ ವ್ಯಂಗ್ಯವಾಗಿ ನಗುವುದು, ತುಟಿಯನ್ನೆಲ್ಲ
ಅಯ್ಯೋ, ಇವಳ ಅಭಿನಯ ನೋಡುವುದಕ್ಕಾಗುವುದಿಲ್ಲ. ಎಂತ ಕರ್ಮವೇ ಅದು.
ಆಯ್ತು,
ಹೀಗೆಲ್ಲ ಮಾಡುವುದಮ್ಮ.
ಈಗ ಅವರು ಮಾಡಿ, ನೀನು ನೋಡಿದ್ಯಾಕೆ?
ನಾನು ನೋಡಿದ್ದಲ್ಲ, ಅದು ನೋಡಿ ಹೋದದ್ದು.
ಮತ್ತೆ ನೋಡಿ ಹೋದದ್ದು ಸಾಕು ಸಾಕು.
ಆ
ಇನ್ನು ಹಾಗೆಲ್ಲ ಅವನು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ನೀನು ಅದಕ್ಕೆಲ್ಲ ಸ್ಪಂದಿಸಬೇಡ.
ಆದೀತು
ಏನು
ಆದೀತು.
ಕೂತ್ಕೋ
ನಾನು ಮಂಡಿಸಲಿ,
ಕೂತ್ಕೋ.
ಕೂತ್ಕೋ, ನೀನು ಮಂಡಿ ಕೂರುವುದು ಬೇಡ.
ಪೃಷ್ಠ ಭಾಗವನ್ನು ಊರಲಿ.
ಎಲ್ಲುಂಟಂತೆ
ಅದು ಪ್ರಶ್ನವೇ ಇಲ್ಲ, ಭಾಗ ಎಲ್ಲಿ
ಮೇರದ ಶರದಿ ನಿಲ್ಲುವುದು ಸೂರ್ಯ ಚಂದ್ರರು ಮುದಿತಿ ಮೇಲೆ.
ಇವತ್ತಿನ ಪಾಠವನ್ನು ಆರಂಭಿಸ್ತೇನೆ ಅಂತ
ಎಂಜಲಲ್ವಮ್ಮ ಅದು?
ಎಂತದು ಹೇಳಬಾರ್ದು.
ಎಂಜಲು ಯೋಚನೆ ಮಾಡುವಾಗ
ಎಂತದ್ದು?
ಪ್ರಸಾದ
ಆ ಕೇಳು, ಪ್ರಸಾದ ಅದು.
ಆಗ್ಲಿ, ಆದ್ರೆ ಅದು ಏಕಾಂತವಾಗಿ ಒಂದು ಬದಿಯಲ್ಲಿ ನಂಗೆ ಅಂತ ಇರ್ತಾರೆ.
ಆ
ಗಂಡನಿಗೆ ಹೆಂಡತಿ ಇರುವಾದ್ರೆ ಹೆಣ್ಣಾದವಳ ಪರಿಸ್ಥಿತಿ.
ಆದ್ದರಿಂದ ಅಷ್ಟನ್ನು ಆ ಸೇವೆಯನ್ನು ಮಾಡಬೇಕು. ಆ ಅದಕ್ಕಿನಲ್ಲಿ ಬದುಕಿನಲ್ಲಿ ಉದ್ಧಾರವನ್ನು ಕಾಣ್ತದೆ. ಈಗ ಇಷ್ಟನ್ನೂ ಮಾಡಿದವಳು ನಾನು,
ಹಾ, ಹೌದೌದು, ಅದು ಸರಿಯೇ.
ಗಂಡನಲ್ಲಿಯೇ ದೇವರನ್ನು ಕಂಡುಕೊಂಡವಳು.
ಹೌದೌದು.
ಹೌದಾ? ಗಂಡನಿಗೆ ಬೇಕಾದ ಹಾಗೆ ಅನುಕೂಲೆಯಾಗಿ ಇಲ್ಲಿವರೆಗೆ ನಾನು ನನ್ನ ಗಂಡ ಈ ಒಂದು ಪ್ರತಿಷ್ಠೆಯಿಂದ ಹೆಸರಿನಿಂದ ಮೆರಿತಾ ಇದ್ದಾರೆ ಅಂತಾದ್ರೆ ಅದು ನನ್ನ ಪತಿವ್ರತ ಧರ್ಮದಿಂದ.
ಹಾ,
ಮಹೋಗ್ರಮ. ಈಗ ಎಷ್ಟು ಕಾರ್ಯಕ್ರಮ ಅವರಿಗೆ ಆ
ಹೌದಪ್ಪ, ನೀನು ಪತಿವ್ರತೆ ಆದ ಕಾರಣ ಅವರಿಗೆ ತುಂಬಾ ಕಾರ್ಯಕ್ರಮ, ಮನೆಯಲ್ಲೇ ಇರುವುದಿಲ್ಲ ಅಲ್ಲ ಅವರು.
ಇರುವುದಿಲ್ಲ. ಎಂತದಕ್ಕೆ ಸಂಪಾದನೆ, ಅಷ್ಟು ಕಾರ್ಯಕ್ರಮ ಸಿಗ್ತದೆ.
ಹೌದೌದು.
ಎಲ್ಲಿಂದ? ನನ್ನ ಧರ್ಮದಿಂದ.
ಹಾ, ಆಯ್ತು.
ಸುಮ್ಮನಲ್ಲ, ನಿಮ್ಮಲ್ಲೇ ಪ್ರಶ್ನಿಸ್ತೇನೆ ನಾನು.
ಹಾ,
ಮೇಲೆ ನೋಡಿ, ಏನು ಕಾಣಿಸ್ತಾ ಇದೆ ನಿಮಗೆ?
ಹುಳಿ ಹುಲ್ಲು
ಹುಳಿ.
ಹಾಸ್ಯ ಮತ್ತು
ಅಯ್ಯೋ, ಒಂದಿಷ್ಟು ಕಲ್ಪನೆ ಇಲ್ಲ ಇವರು.
ಅಲ್ಲ, ಮನೆಯಲ್ಲ, ಹೊರಗೆ ಹೊರಗೆ ನೋಡು.
ಏನು ಕಾಣಿಸ್ತದೆ?
ಆಕಾಶ.
ಹೌದಾ? ವಿಶಾಲವಾಗಿ ಹರಡಿ ನಿಂತಿದೆ.
ಹೌದು,
ಅದರ ಅಂತ್ಯ ಎಲ್ಲಿ, ಆದಿಯಲ್ಲಿ ಯಾರಿಗಾದ್ರೂ ಗೊತ್ತುಂಟು?
ಯಾಕೆ ಎಲ್ಲಿಂದ,
ಯಾರಿಗೂ
ಅಂತಹ ಅದು ಅದು ಯಾವ ಆಧಾರದಲ್ಲಿ ನಿಂತಿದೆ?
ಯಾವ ಆಧಾರದಲ್ಲಿ?
ಈ ಆಕಾಶ ಹರಿದು ಕೆಳಗೆ ಬೀಳಲಿಲ್ಲ,
ಒಂದೇ ಒಂದು ಕಂಬ ಇಲ್ಲ, ಯಾವ ಆಧಾರದಲ್ಲಿ ನಿಂತಿದೆ?
ಆದರೂ ನಿಂತಿದೆ.
ಯಾಕೆ?
ಕಂಬ ಇಲ್ಲ, ಬೀಳಲಿಲ್ಲ.
ಹೌದು ಹೌದು, ಯಾಕೆ ನಿಂತಿದೆ?
ಯಾಕೆ ನಿಂತಿದೆ? ನನ್ನ ಪತಿವ್ರತ ಧರ್ಮದಿಂದ. ಗೊತ್ತಾಯ್ತಾ?
ಹಾ ಹಾ,
ಅಲ್ಲಿ ನೋಡಿ,
ಅಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಅಲ್ಲಿ ನೋಡು.
ಅದಲ್ವೇ? ಅಂದ್ರೆ ಮುಂದೆ ಮುಂದೆ ಶರದಿ ಸಮುದ್ರ ಅಲ್ವಾ?
ಹೌದೌದು ಹೌದೌದು ಹೌದು, ಉಂಟಪ್ಪ.
ಇಲ್ವಾ? ಉಕ್ಕಿ ಹರಿಯುವಂತಹ ಸಮುದ್ರ, ಹೌದಾ?
ಮತ್ತೆ
ಈಗ ಅದು ಉಕ್ಕೇರಿ ಈ ಕಡೆಗೆ ಹರಿದು ಬರ್ಲಿಲ್ಲ.
ಹಾ ಹಾ,
ಯಾಕೆ?
ನನಗೆ ಗೊತ್ತುಂಟು.
ಯಾಕೆ ಬರಲಿಲ್ಲ?
ಏನು
ನಾನು ಹೇಳ್ತಿದ್ದೆ, ನಾನು ಹೇಳಿದ್ರೆ ನಿಮಗಿಂತ ದೊಡ್ಡ ಜನ ಆಗ್ತೇನೆ.
ಬೇಡ,
ಹೇಳಿದ್ದು ಒಳ್ಳೆದಾಯ್ತು ನಿನಗೆ. ಅವರಿಗಿಂತ ನೀನು ದೊಡ್ಡವಳಾಗಲು ಬೇಡ, ಅವರೇ ದೊಡ್ಡವಳಾಗಿ ಹೇಗೆ ಬರಲಿಲ್ಲ?
ಕೇಳಬೇಡ. ಏನು ಯಾಕೆ ಬರ್ಲಿಲ್ಲ?
ಯಾಕೆ ಬರಲಿಲ್ಲ?
ಆ ಆ ಸಮುದ್ರ ಉಕ್ಕೇರಿ ಬರದೇ ಇರುವುದಕ್ಕೆ ಕಾರಣ ನನ್ನ ಪತಿವ್ರತ ಧರ್ಮ. ಗೊತ್ತಾಯ್ತಾ?
ಈ ಆಗಾಗ ಪ್ರಕೋಪ ಆಗುತ್ತದಲ್ಲ, ಅದು ಹೇಗಪ್ಪ?
ಆದರೂ ಐವತ್ತು ಹೋಗುವಲ್ಲಿ ಹತ್ತೇ ಹೋಗ್ತದೆ. ಯಾಕೆ?
ಹಾ, ಇವಳ ಪತಿವ್ರತ ಧರ್ಮ.
ಧರ್ಮದಿಂದ. ಇಷ್ಟು ನನ್ನ ಧರ್ಮದಲ್ಲಿ.
ನೀನು ನೀನು ಹೇಳಿದ್ದು ಸರಿ.
ಹಾ ಹ್ಮ್
ಹೌದೌದು. ನನ್ನ ಗಂಡನು ನನ್ನ ಹತ್ರ ಹೇಳ್ತಾನೆ, ಮೊನ್ನೆ ಒಂದು ದಿವಸ ಪಾನಕ ಮಾಡಿ ಕೊಟ್ಟೆ, ಲಿಂಬೆ ಹಣ್ಣಿನ ಪಾನಕ, ಸಕ್ಕರೆ ಹಾಕಿದ್ದೆ, ಕುಡಿದು ಆಹಾ, ಅಲ್ಲ ಸಕ್ಕರೆ, ಆಹಾ, ಏನು ಸಿಹಿ, ಏನು ಸಿಹಿ ನೀನು ಮಾಡಿದ ಪಾನಕ.
ಏನು ಸರ್? ಹ್ಮ್ ಹ್ಮ್ ಹಾ ಬೆಲ್ಲದ ಪಾನಕ ಅಲ್ಲ ಇದು. ಹಾ ಹಾ ಹಾ
ಮತ್ತೆ ಸಕ್ಕರೆ ಹಾಕಿದ ಮೇಲೆ ಸಿಹಿ ಇಲ್ಲದೆ ಕಹಿ ಇರ್ತದ?
ಅಲ್ವಾ?
ಹಾ ಏನು?
ಅವ್ರು ಹೇಳಿದ್ದೇನು, ಏನು ಸಿಹಿ, ಯಾಕೆ ಸಿಹಿ? ನಾನು ಸಕ್ಕರೆ ಹಾಕಿದ್ದೆ ಸ್ವಾಮಿ. ಹೌದಾ?
ಹ್ಮ್.
ಸಕ್ಕರೆ ಇಷ್ಟು ಸಿಹಿಯಾಗುವುದಕ್ಕೆ ಕಾರಣ ಏನು?
ಏನು
ನಿನ್ನ ಪತಿವ್ರತ ಧರ್ಮದಿಂದ.
ಯಪ್ಪಾ,
ಕೇಳಿದೀಯಾ?
ಎಂತಹ ಪತಿವ್ರತ ಧರ್ಮ!
ಹ್ಮ್.
ಅಷ್ಟೇ.
ಅವೇ.
ಮೊನ್ನೆ ದಿವಸ ಹಾಕಿದ್ದಕ್ಕೆ ನಾಲ್ಕು ಮೆಣಸು ಹೆಚ್ಚಿಗೆ ಬಿತ್ತು.
ಹ. ಹ.
ಓ, ಇದೇನೇ ಇಷ್ಟು ಖಾರ? ನಾಲ್ಕು ಮೆಣಸು ಹೆಚ್ಚಿಗೆ.
ಹ್ಮ್.
ಹೌದಾ?
ಹ್ಮ್.
ಮೆಣಸು ಇಷ್ಟು ಖಾರ ಆಗಬೇಕಾದ ಕಾರಣ ಏನು?
ಏನು?
ನಿನ್ನ ಪತಿವ್ರತ ಧರ್ಮದಿಂದ ಅಂತ ಹೇಳ್ತೀನಿ.
ಹಾ, ಹೌದಾ? ಅದು
ಹೌದಂತೆ. ನಿನ್ನದು ಹಾಗಾದ್ರೆ ನನ್ನದು ಹೀಗೆ.
ಹೌದಾ? ಮೆಣಸು ಖಾರವೇ,
ಅಮ್ಮ, ನನ್ನದು
ಹೌದೌದು.
ಸಕ್ಕರೆ ಸಿಹಿಯೇ.
ನನ್ನದು ಉಂಟು.
ನಿನ್ನದು ಉಂಟಾ?
ಆ, ಪ್ರಪಂಚದಲ್ಲಿ ಎಲ್ಲವೂ ಹೇಗೆ ಇರಬೇಕೋ ಹಾಗೇ ಉಂಟಲ್ಲ, ಅದಕ್ಕೆ ಕಾರಣ ಏನು?
ಎಂತದ್ದು? ಹ್ಮ್. ಏನು?
ನಾನು ಮದುವೆ ಆಗದೇ ಇದ್ದದ್ದು.
ಮದುವೆ ಅಂದ್ರೆ ಹೋಯ್ತೆ.
ಆದ್ರಿಂದ ನಿಮಗೆ ಮದುವೆ ಆಗುವುದೇ
ಮದುವೆ ಆಗದೇ ಇರ್ಬೇಕು ನೀನು.
ಹಾಗೆ.
ಹಾಗಾದ್ರೆ ಹಾ,
ಹಾಗಿದ್ರೆ ಇಷ್ಟೆಲ್ಲವನ್ನೂ ನಾನು ನಿಮಗೆ ಬೋಧಿಸ್ತಾ ಇದ್ದೇನೆ. ಯಾಕೆ?
ಆಯ್ತು ಆಯ್ತು.
ನನ್ನ ಪ್ರಯೋಜನಕ್ಕಾಗಿ ಅಲ್ಲ.
ಹೌದಲ್ಲ?
ಪರಪುರುಷರನ್ನು ನೋಡಬಾರದು.
ಇಲ್ಲ.
ಇಲ್ಲಮ್ಮ.
ನಾವು ನಮ್ಮ ಗಂಡನಲ್ಲಿಯೇ ದೇವರನ್ನು ಕಾಣಬೇಕಾದದ್ದು.
ಆಯ್ತು
ಆಯ್ತಮ್ಮ.
ಆದ್ರಿಂದ ಆ ಕಡೆ ಈ ಕಡೆ ನೋಡಬೇಡಿ.
ಆಯ್ತು.
ಆಯ್ತಾ?
ನಾನು ಹೇಳುವ ಮಾತನ್ನು ಕೇಳಿ ಬದುಕಿನಲ್ಲಿ ಉದ್ಧಾರ ಆಗಿ.
ಒಳ್ಳೆ ಆದೀತು.
ಸರಿ.
ಪರಪುರುಷರನ್ನು ಒಳ್ಳೆ
ನೋಡು ನೋಡು ಮನೆ, ನೋಡು ನೋಡಮ್ಮ, ನೋಡು ನೋಡಮ್ಮನೆ, ನೀಡು ಭಿಕ್ಷೆಯನ್ನೆಂದು ತಿರುಗುತ್ತದಿರು ತನು ನೋಡುವ ತಿರುಗುತ್ತದಿರು ತನುವ ನೋಡಮ್ಮ. ನೋಡು ನೋಡಮ್ಮ, ನೋಡು ನೋಡಮ್ಮ, ನೀಡು ಭಿಕ್ಷೆಯನ್ನೆಂದು ಕಾಡುತ್ತಿರೋ ಗೆಲುವ ಭಿಕ್ಷೆ ಭಿಕ್ಷೆ ನೀಡುತ್ತದಿರು ತನುವ. ಕಾಡದಿ ನಮ್ಮ ಗ್ರಾಮದಲ್ಲಿ ಸಂಚರಿಸುವ, ಕಾಡದಿ ನಮ್ಮ ಗ್ರಾಮದಲ್ಲಿ ಸಂಚರಿಸುವ, ಕಾಡದಿ ನಮ್ಮ ಗ್ರಾಮದಲ್ಲಿ ಸಂಚರಿಸುವ ನೋಡಲೆಂದ ಗೆಲುವ. ನೋಡು ನೋಡಮ್ಮನೆ, ನೀಡು ಭಿಕ್ಷೆಯನೆಂದು ಕಾಡುತ್ತಿರುವ ಗೆಲುವ ಗೆಲುವನಲ್ಲೋಡೆ.
ನಿನ್ನ ಗುರುಗಳು ಯಾರು?
ಅಮ್ಮ ಅಮ್ಮ
ಓ,
ಹೊರಗೊಂದ್ಸಲ ನೋಡಮ್ಮ, ಎಂತ ನೋಡುದು?
ಹೊರಗೆ ಅಂತ ನೋಡು, ಪರಿಸರ ಯಾವಾಗಲೂ ಇರುವಂತದ್ದೇ.
ಅಮ್ಮ ತಾಯೇ ಭವತಿ ಭಿಕ್ಷಾಂದೇಹಿ ಆ ಅಂತ ಭಿಕ್ಷುಕನೊಬ್ಬ ಓ ಆ ಕಡೆ ಈ ಕಡೆ ಭಿಕ್ಷೆ ಬೇಡ್ತಾ ಹೋಗ್ತಾ ಇದ್ದಾನೆ.
ಭವತಿ ಭಿಕ್ಷಾಂದೇಹಿ.
ಬಡ ಜೋಗಿ
ನೋಡಿದೀಯ ನೀನು?
ಜೋಗಿ ಜೋಗಿ
ಆ ಜೋಗಿಯನ್ನು ನೋಡಿದೀಯ ನೀನು?
ಏನು ಜೋಗಿಯನ್ನು ನೋಡಬೇಕು, ಅವನ ರೂಪ ನೋಡ.
ಎಂತದಮ್ಮ? ಅಯ್ಯೋ, ಆಯಾ ಆಕೃತಿ, ಭಾವ, ಭಂಗಿ, ಓಜಸ್ಸು, ತೇಜಸ್ಸು, ಉಬ್ಬು ಹುಬ್ಬು, ಕಟಿ ತುಟಿ ಇದನ್ನೆಲ್ಲ ನೋಡುವಾಗ ಯಾಕೋ ಏನೋ ಆ ಮನ್ಮಥನಲ್ಲಿ ಐದು ಬಾಣಗಳುಂಟಂತೆ.
ಆ
ಅಶೋಕ, ಅರವಿಂದ, ಚೌಕ, ಕೌಮೋದಿಕ, ನೀಲೋತ್ಪಲ ಎನ್ನುವಂತಹ ಬಾಣಗಳನ್ನು ಕೊಂಡಾಗ
ಓ, ನಿಲ್ಲಿಸಿ ಅಪ್ಪ, ನನ್ನ ಕಿವಿ ಕಿವಿ ಬಾಧಕವಾಯಿತು.
ಅದಕ್ಕೆ ಅದಕ್ಕೊಂದು ಬಿಂದು ಎಂತದ್ದು ಬೀಳುವುದಿಲ್ಲ, ಒತ್ತು ಹೇಳುದೇ
ಯಾಕೆ ಬಿಟ್ಟು ಬಿಟ್ಟು ಅದು ಬಿಟ್ಟು ಹೋಗ್ತದೆ, ಮರ್ತೋಗ್ತದೆ.
ಅಗಲವಾದಂತಹ ಗಟ್ಟುಪುಷ್ಟವಾದ ಶರೀರ.
ಹೌದೇ? ಆಹಾ.
ಆಹಾ ಆಹಾ, ಒಂದೇ ಸಲ
ಮುಸುಳಿಗೆ ಮಾಡ್ತೇನೆ ಈಗ ನಿನಗೆ.
ಮರೆಯಲಾಗಿ ಪರಪುರುಷರ ಕಣ್ಣೆತ್ತಿ ಪರಿಕಿಸುವನೆ.
ತಲೆ ಕೂದಲು ಹಣ್ಣನ್ನು ಸಾಕಾಗುವುದಿಲ್ಲ. ಮೊದಲು ತಲೆ ಒಳಗೆ ಸ್ವಲ್ಪ ಬುದ್ಧಿ ಇರಬೇಕೇನು? ನಾನು ಮೊನ್ನೆಯಿಂದ ಈಗ ಬಾಯಿಗೆ ನೀರು ಹಾಕಿ ನಿಮಗೆ ಬೋಧನೆ ಮಾಡ್ತಾ ಇದ್ದೇನೆ, ಪರಪುರುಷರನ್ನು ನೋಡಬಾರ್ದು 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 ಅಂತ. ಈಗ ಅಲ್ಲಿ ಜೋಗಿ ಬಂದಂತೆ, ಅವನಪ್ಪ ಇನ್ನೊಬ್ಬ ಬಂದಂತೆ.
ಅದಕ್ಕೆ ಹೇಳ್ತೇನಮ್ಮ, ನಾನು ನೋಡ್ಬೇಕು ಅಂತ ಉದ್ದೇಶದಲ್ಲಿ ನೋಡಿದ್ದಲ್ಲ, ನೋಡಿ ಹೋದದ್ದಮ್ಮ.
ಏನು? ಹ್ಮ್ ನಿನ್ನಂತವಳೇ ಹೀಗೆ ಮಾಡಿದ್ರೆ ಮದುವೆ ಆಗದಿದೆ ಈ ಸಣ್ಣ ಹುಡುಗಿ, ಇವಳು ನಾಳೆ ಇನ್ನು ದಾರಿ ತಪ್ಪುತ್ತಲೇ ಸಂದೇಹ ಉಂಟಾ?
ನಾನು ನೋಡಿದ್ದು ಯಾಕೆ ಗೊತ್ತಮ್ಮ?
ನೀ ನೀನು ನೋಡಿದಿ, ನೀನು ಯಾಕೆ ನೋಡಿದ್ದು?
ಹೌದು, ಯಾಕೆ ನೋಡಿದ್ದು? ಮೊನ್ನೆ ನೀವು ಬಾಯಿಗೆ ನೀರು ಹಾಕಿ ಹೇಳಿದ್ದಲ್ವ?
ಇವತ್ತು ಬಾಯಿಗೆ ನೀರು ಹಾಕದೆ ಹೇಳಿ ಅದಕ್ಕೆ ಮಾತಿಗೆ ಮಾತು ಸೇರಿಸಲಿಕ್ಕೆ ಬಹಳ ಜೋರಿದ್ದೀನಿ ನೀನು.
ಒಂದ್ಸಲ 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 ನೋಡಿ
ಎಂತದೊಂದು ಒಂದ್ಸಲ ನೋಡಬಾರ್ದೆ
ಅದನ್ನು ಕೊಲಿಪೆನು ತನದ ಮನವಲೋಕನಾಕೃತಿಯ
ಪರಪುರುಷರನ್ನು ನೋಡುವುದು ಹಾಗೆ.
ನೋಡಬಾರ್ದು.
ಸುಂದರೇಶನಾಗಿ ಬಿಡ್ತಾ ಇದ್ದೇನೆ, ಉಳಿದಿರು ನೋಡೋಣ ಅಂತೆ.
ಅಗಗ ಅಗಗಗಿಲ್ಲವನು ಮುಂದಿನಲ್ಲಿ ನಿಲ್ಲಿ ಮುನಿವ ಭಿಕ್ಷುಕನು ಭಿಕ್ಷುಕನು ಇನ್ನೊಬ್ಬವನು ಆ ಅಕಕಾಗಿನವನು ಮುಂದಿನಲ್ಲಿ ನಿಂತಿಗ ದೇವ ಭಿಕ್ಷುಕನು.